ಬೆಂಗಳೂರಿನ ಕೆಆರ್ ಪುರ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ಹಾಗೂ ತಟ್ಟೆ ವಿತರಣೆ. ಕಲ್ಕೆರೆ ಸರ್ಕಾರಿ ಶಾಲೆಯಲ್ಲಿ ಭೂನ್ಯಾಯ ಮಂಡಳಿ ಸದಸ್ಯ ಸುನಿಲ್ ಹಾಗೂ ಓಂಶಕ್ತಿ ಸೋಮಣ್ಣ ಅವರು ಆಯೋಜಿಸಿದ್ದ ನಾಲ್ಕು ಸಾವಿರ ಪುಸ್ತಕ ಹಾಗೂ ಊಟದ ತಟ್ಟೆಯನ್ನ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿಕೆ ಮೋಹನ್ ಬಾಬು ವಿತರಿಸಿ ವಿತರಣೆ ಮಾಡಿದ್ರು. ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಬಗ್ಗೆ ಬೇಸರ ಬೇಡ, ಮಕ್ಕಳಲ್ಲಿ ಕೌಶಲ್ಯ ಇದ್ದರೆ ಆದಷ್ಟು ಬೇಗ ಜೀವನದಲ್ಲಿ ಸೆಟಲ್ ಆಗ್ತಾರೆ ಎಂದರು. ಇನ್ನು ಪಾಲಿಕೆ ಮಾಜಿ ಸದಸ್ಯ ಕಲ್ಕೆರೆ ಶ್ರೀನಿವಾಸ್, ಭೂನ್ಯಾಯ ಮಂಡಳಿ ಸದಸ್ಯ ಸಿ ವೆಂಕಟೇಶ್, ಮುಖಂಡರಾದ ಕೃಷ್ಣಪ್ಪ, ಅಗರ ಪ್ರಕಾಶ್, ಕುಮಾರ್, ರಾಮಪ್ರಸಾದ್, ಮನು, ರವಿ, ಶಂಕರ್ ಮತ್ತಿತರರು ಹಾಜರಿದ್ದರು.
ಕಲ್ಕೆರೆ ಸರ್ಕಾರಿ ಶಾಲೆ ಸಾವಿರದ ಮುನ್ನೂರು ಜನ ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲೂ ಸಾಕಷ್ಟು ಬಡವರ ಮಕ್ಕಳೇ ಇಲ್ಲಿರೋದು. ಅದರಲ್ಲೂ ವಿಶೇಷವಾಗಿ ಕೂಲಿ ಕಾರ್ಮಿಕರ ಮಕ್ಕಳು, ಬೇರೆ ಬೇರೆ ಊರುಗಳಿಂದ ಬಂದು ನೆಲೆಸಿರ್ತಕ್ಕಂಥ ಮಕ್ಕಳೇ ಸಾಕಷ್ಟು ಜನ ಇಲ್ಲಿ ಓದ್ತಾ ಇದ್ದಾರೆ. ಅವ್ರಿಗೆ ಅವ್ರಿಗೆ ಉತ್ತೇಜನ ಕೊಡಬೇಕು, ಅವ್ರಿಗೇನಾದರೂ ಒಂದು ಸಹಾಯವನ್ನು ಮಾಡಬೇಕು ಅನ್ನೋಂಥ ದೃಷ್ಟಿ ಇಟ್ಕೊಂಡು ಇವತ್ತಿನ ದಿವಸ ನಮ್ಮ ಲ್ಯಾಂಡ್ ಟ್ರಿಬ್ಯುನಲ್ ಮೆಂಬರ್ ಆಗಿರ್ತಕ್ಕಂಥ ಸುನೀಲ್ ರವರು, ನಮ್ಮ ಸೋಮಣ್ಣವರು, ಆಮೇಲೆ ಇಡೀ ಗ್ರಾಮಸ್ಥರೆಲ್ಲ ಸೇರಿ ಆ ಮಕ್ಕಳಿಗೆ ಸಹಾಯ ಮಾಡಬೇಕು ಅಂತೇಳಿ ಮುಂದೆ ನಿಂತ್ಕೊಂಡು ಇವತ್ತು ಅವ್ರಿಗೆ ಪುಸ್ತಕಗಳು ಕೊಡ್ತಕ್ಕಂಥದ್ದು, ಆಮೇಲೆ ಅವ್ರಿಗೆ ಊಟ ಮಾಡೋದಕ್ಕೆ ತಟ್ಟೆಗಳು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಇವತ್ತಿನ ದಿವಸ ಈ ಸರ್ಕಾರಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಸರ್ಕಾರಿ ಶಾಲೆಗೇ ಇವತ್ತು ಇಂಥದ್ದು ಅವಶ್ಯಕತೆ ಇರ್ತದೆ. ಆಮೇಲೆ ಇವತ್ತು ಶಿಕ್ಷಣದ ಗುಣಮಟ್ಟ ಜಾಸ್ತಿ ಆಗಬೇಕು, ನಮ್ಮ ರಾಜ್ಯದಲ್ಲಿ ಓದುವಂಥ ವಿದ್ಯಾರ್ಥಿಗಳು ಒಳ್ಳೆ ಭವಿಷ್ಯ ಸಿಕ್ಕಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡು ಮತ್ತು ಸಾಕಷ್ಟು ಅನೇಕ ಜನ ಲೀಡರ್ಗಳು ಸಹಾಯವನ್ನು ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ವಿಶೇಷವಾಗಿ ನಮ್ಮ ಸುನೀಲ್ ರವರಿಗೆ ಮತ್ತು ಸೋಮಣ್ಣವರಿಗೆ ಮತ್ತು ಎಲ್ಲ ಗ್ರಾಮಸ್ಥರಿಗೆ, ಎಸ್ ಡಿ ಸಿ ಅಧ್ಯಕ್ಷರು ನಮ್ಮ ಶ್ರೀನಿವಾಸ್ ಅವರು ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ರಿಗೂ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳು ಹೇಳಿ, ಇದೇ ರೀತಿ ಅವರ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಸಹಾಯವನ್ನು ಮಾಡಬೇಕು ಅಂತ ಹೇಳಿ ನನ್ನ ಮನವಿಯನ್ನು ಮಾಡ್ತಾ, ಹಾಗೆಯೇ ನನಗೂ ಇಂಥ ಒಂದರಲ್ಲಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಡ್ತಕ್ಕಂಥ ಮಾಡಿರ್ತಕ್ಕಂಥ ಈ ಅನೇಕ ನಾಯಕರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳು ಹೇಳಿ ನನ್ನ
ನೀವು ಕೂಡ ಇಬ್ಬರು ಮಕ್ಕಳಿಗೆ ಅವಕಾಶ ಮಾಡಿಕೊಡ್ತೀವಿ ಶಿಕ್ಷಣ ಕೊಡ್ತಾರೆ.
ಇದು ನಾವು ಇದು ಇಲ್ಲಿ ಅನೌನ್ಸ್ ಮಾಡಿದ್ದೀವಿ, ಎರಡು ಮಕ್ಕಳು ಕೊಡ್ತೀವಿ ಅಂತೇಳಿ. ನಾವು ಈಗಲೂ ನಮ್ಮ ಸಂಸ್ಥೆಯಲ್ಲಿ ಕೆಲವು ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ಕೊಡ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ಯಾರಿಗೆ ಆ ಶಿಕ್ಷಣ ಪಡೆಯೋದಕ್ಕೆ ಆಗೋದಿಲ್ಲ, ಯಾರು ವಂಚಿತರಾಗಿದ್ದಾರೆ, ಯಾರು ಚೆನ್ನಾಗಿ ಓದುವಂಥ ವಿದ್ಯಾರ್ಥಿಗಳಿದ್ದಾರೆ, ಅಂಥವ್ರಿಗೆ ಸಹಾಯವನ್ನು ಮಾಡುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಸಂಸ್ಥೆಯಲ್ಲೂ ಪಿ ಯು ಸಿಯಲ್ಲೂ ಉಚಿತವಾಗಿ ಓದುವಂಥ ವಿದ್ಯಾರ್ಥಿಗಳಿದ್ದಾರೆ, ಇಂಜಿನಿಯರಿಂಗಲ್ಲೂ ಉಚಿತವಾಗಿ ಓದುವಂಥ ಕೆಲವು ವಿದ್ಯಾರ್ಥಿಗಳಿದ್ದಾರೆ. ನಾವೆಲ್ರಿಗೂ ಕೊಡೋಕ್ಕಾಗಲ್ಲ. ಹಾಗೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಯಾರನ್ನ ಇಬ್ಬರು ವಿದ್ಯಾರ್ಥಿಗಳಿಗೆ ಹೇಳಿದ್ದೀವಿ ನಾವು, ಅವ್ರಿಗೆ ಪ್ರೀ ಯೂನಿವರ್ಸಿಟಿ ಉಚಿತವಾಗಿ ವಿದ್ಯಾ ಅಭ್ಯಾಸ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಿದ್ದೀವಿ.
ನಾನಕ್ಕೂ ನಮ್ಮ ಶಾಲೆಗಳಿದೆ, ನನಗೂ ವಿದ್ಯಾಸಂಸ್ಥೆಗಳಿದೆ. ಏಳುವರೆ ಸಾವಿರ ಜನ ಮಕ್ಕಳು ಒಂದೇ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ವ್ಯಾಸಂಗವನ್ನು ಮಾಡ್ತಾಯಿದ್ದಾರೆ. Engineering school, P U college ಎಲ್ಲ ಇದೆ. ಬಟ್ ಆದರೂ ಸಹಿತ ಅಲ್ಲಿ ನಾವು ಸಾಕಷ್ಟು ಫೀಸ್ ಕಲೆಕ್ಟ್ ಮಾಡ್ತೀವಿ. ನಿಮಗೆ ಶಾಲೆಯಲ್ಲೇ ಒಂದೂವರೆ ಲಕ್ಷ ರೂಪಾಯಿ ಹೆಚ್ಚು ಕಮ್ಮಿ ಪ್ರೀ ಸ್ಕೂಲ್ಗೆ ಕಲೆಕ್ಷನ್ ಮಾಡ್ತೀವಿ. ಬಟ್ ಆದರೆ ನಿಮಗೆ ಸರ್ಕಾರಿ ಶಾಲೆಗಳಲ್ಲಿ ಇಡೀ ಸರ್ಕಾರ ಉಚಿತವಾಗಿ ಒಳ್ಳೆ ಶಿಕ್ಷಣ ಕೊಡ್ತಾರೆ. ಅಂದರೆ ಯಾರಿಗೆ ಶಿಕ್ಷಣ ಅವಶ್ಯಕತೆ ಇದೆ ಅಂತೇಳಿ ನಾವು ಆಲೋಚನೆ ಮಾಡ್ತೀವಿ. ಬಡವರು ಯಾರು ಶೋಷಿತ ವರ್ಗಗಳಿದ್ದಾರೆ ಸಮಾಜದಲ್ಲಿ, ಅಂಥವ್ರಿಗೆ ಇವತ್ತು ಶಿಕ್ಷಣ ಬಹಳ ಅಗತ್ಯ. ಇವತ್ತು ನಾನಂತೂ ನಮ್ಮಲ್ಲೂ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸಿ ಇ ಟಿಯಿಂದ ಬರ್ತಾರೆ.
ಹಿಂದೆ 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 ಬಾ. ಹಂಗೆ ಹೋಗ್ಬೇಕು.
ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಫೀಸ್ ಅಷ್ಟೇ, ಅದು ಭಾಳ ಕಮ್ಮಿನೇ, ಅವರು ಬರ್ತಾರೆ. ಅಲ್ಲಿ ಒಂದೇ ಒಂದು ಎಕ್ಸಾಂಪಲ್ ನಿಮಗೆ ಕೊಡ್ತೀನಿ ಮಕ್ಕಳಿಗೆ. ಒಂದು ಹೆಣ್ಮಗು, ಅವರ ತಾಯಿ ಬಂದ್ಬಿಟ್ಟು ಮನೆಗಳಲ್ಲಿ ಅಡುಗೆ ಮಾಡುವಂಥ ಕೆಲಸ ಮಾಡೋದು, ಅವ್ರ ತಂದೆ ಪ್ಲಂಬರು ಅವ್ರ ತಂದೆ ಪ್ಲಂಬರು. ಆ ಮಗು ಸಿ ಇ ಟಿಯಲ್ಲಿ ಸೀಟ್ ಪಡೆದಿತ್ತು. ನಮ್ಮ ಕೈಲಾಗಿರೋದು ಸ್ವಲ್ಪ ಸಹಾಯವನ್ನು ಮಾಡಿದ್ವಿ. ಆ ಮಗು ಇವಾಗ ಫೈನಲ್ ಇಯರಲ್ಲಿ ಓದ್ತಾ ಇರುವಾಗಲೇ ಮೈಕ್ರೋಸಾಫ್ಟ್ಗೆ ಆಯ್ಕೆ ಆದ ಸ್ಟೈಫಂಡ್ ಸಿಗ್ತಾಯಿತ್ತು, ಇಂಟರ್ನ್ಶಿಪ್ ಸಿಗ್ತಾ ಮಗುಗೆ. ಒಂದು ಲಕ್ಷ ರೂಪಾಯಿ ಇಂಟರ್ನ್ಶಿಪ್ಪು ಆ ಮಗುಗೆ ಸಿಗ್ತಾಯಿತ್ತು ತಿಂಗಳಿಗೆ ಓದುವಂಥ ಸಂದರ್ಭದಲ್ಲಿ. ನೋಡಿ, ಎಂಥ ಬಡ ಮಗಳು, ಅವ್ರ ತಾಯಿ ಅಡುಗೆ ಕೆಲಸ ಮಾಡೋರು, ಅವ್ರ ತಂದೆ ಪ್ಲಂಬರ್ ಕೆಲಸ ಮಾಡೋರು. ಆ ಮಗುನೂ ಸರ್ಕಾರಿ ಶಾಲೆಯಲ್ಲೇ ಓದಿರ್ತಕ್ಕಂಥ. But engineering seat C E ಟಿಯಲ್ಲಿ ಸಿಕ್ತು ಅಂತೇಳಿ ಪಾಪ ಅವ್ರೇನೋ ಕಷ್ಟಪಟ್ಟು ಓದಿಸಿದ್ರು. ಆ ಹುಡುಗಿಗೀಗ ಇಪ್ಪತ್ತು ನಾಲ್ಕು ಲಕ್ಷ ರೂಪಾಯಿ ಕಂಪ್ಲೀಟ್ ಆದಮೇಲೆ ಆ ಹುಡುಗಿಗೆ ಸಂಬಳ ಸಿಕ್ತು. ಅಂದರೆ ಇಪ್ಪತ್ತೊಂದು ವರ್ಷ ಬಹುಶಃ ಆ ಮಗು ವಯಸ್ಸು. ಇಪ್ಪತ್ತೊಂದು ವರ್ಷಕ್ಕೇ ಎರಡು ಲಕ್ಷ ರೂಪಾಯಿ ತಿಂಗಳಿಗೆ ಸಂಬಳ ಸಿಕ್ಕೋದ್ರಿಂದ ಮನೆಯ ವಾತಾವರಣನೇ ಬದಲಾಗ ಬದಲಾವಣೆ ಆಗುತ್ತೆ. ಅಂದರೆ ನೀವು ಮಕ್ಕಳನ್ನ ಏನಿದ್ದೀರಾ, ನೀವು ಒಬ್ಬರು ಒಳ್ಳೆ ವಿದ್ಯಾರ್ಥಿಯಾಗಿ ಒಳ್ಳೆ ಸಂಸ್ಥೆಗಳಲ್ಲಿ ಕೆಲಸ ಸಿಕ್ಕುವಂಥ ಒಂದು ಸ್ಕಿಲ್ನ ನೀವು ಕಲಿತ್ರೆ ನಿಮ್ಮ ಇಡೀ ನಿಮ್ಮ ಮನೆಯ ಭವಿಷ್ಯವನ್ನೇ ನೀವು ಚೇಂಜ್ ಮಾಡಿ ಅಂಥ ಒಂದು ಶಕ್ತಿ ನಿಮ್ಮಲ್ಲಿದೆ. ಆಮೇಲೆ.